ಮೂರ್ ಕೈಯಲ್ಲಿ ತಗೊಂಡ್ಬಿಟ್ಟು ಈ ತರ ಹಾಗೆಲ್ಲ ಮಾಡಬೇಕು. ಕೇಸ್ ಆಗ್ತೆ ಕಣಿ.
ಹೋಗ, ಅವಳ ಹತ್ರ ಹೋಗು.
ಸ್ನಾನ ಅಂತೂ ಮಾಡಿಸ್ಕೊಟ್ಟಿದ್ದಾರೆ ಶ್ರೀಧರ್ ಸರ್ ನನಗೆ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನ ಶುರು ಮಾಡ್ತೀನಿ. ಟೈಮ್ ಬಂದ್ಬಿಟ್ಟು ಇಲ್ಲಿ 4 ಗಂಟೆ ಆಗ್ತಾ ಬಂದಿದೆ. ಸೊ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತೀವಿ ಏನು ಅಂತ ನೀವೇ ನೋಡ್ಬೋದು. ಶ್ರೀಧರ್ಗೆ ರಜೆ ಇದೆ, ಹಾಗೆ ಮಕ್ಳಿಗೆ ತುಂಬಾ ಬೇಜಾರಾಗ್ತಾ ಇದೆ ಅಂತೆ. ಹಾಗಾಗಿ ಅವರೆಲ್ಲ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದಾರೆ. ನಾನು ಕೂಡ ಸಿಂಪಲ್ ಆಗಿ ಒಂದು ಟೀ ಶರ್ಟು ಹಾಕೊಂಡ್ಬಿಟ್ಟು ರೆಡಿ ಆಗಿದ್ದೀನಿ. ಇವಾಗ ಜಸ್ಟ್ ಮೇಕಪ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ನಾನಿವಾಗ ಏನ್ ಗೊತ್ತಾ, ಮಾಯಶ್ಚರೈಸರ್ ಒಂದು ಹಚ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಕೂಡ ಫೇಸಿಗೆ ಹಚ್ಕೊಂಡಿಲ್ಲ. My favourite moisturiser ಯಾವುದು ಅಂತ ಹೇಳಿ ಕಮೆಂಟ್ ಮಾಡಿ. ಆಲ್ರೆಡಿ ನಾನು ತುಂಬಾ ಬ್ಲಾಗಲ್ಲಿ ಹೇಳಿದ್ದೀನಿ, ನಿಮಗೆ ಗೊತ್ತಿದೆಯಾ ನೋಡೋಣ. ಇದು ಸನ್ಸ್ಕ್ರೀನ್ ಇವಾಗ ಹಚ್ಕೊಂತೀನಿ. ಸೊ ಇಲ್ಲಿ ನೋಡ್ಬೋದು, ಸನ್ಸ್ಕ್ರೀನ್ ಹಚ್ಕೊಂತೀನಿ. ನಾನು ಮೇಕಪ್ ಮಾಡೋದಂತಂದ್ರೆ ತುಂಬ ಫೌಂಡೇಶನ್ ಅದೆಲ್ಲ ಹಚ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಸನ್ಸ್ಕ್ರೀನು ಮತ್ತೆ ಮಾಯಶ್ಚರೈಸರ್ ಇಷ್ಟೇ, ಮತ್ತೆ ಇನ್ನೇನು ಜಾಸ್ತಿ ಎಲ್ಲ ಹಚ್ಕೊಳ್ಳೋದಕ್ಕೆ ಹೋಗಲ್ಲ. ಜಸ್ಟ್ ಒಂದ್ಸಲ ಈ ಥರ ಹಚ್ಕೊಂತೀನಿ. ಆ್ಯಕ್ಚುಲಿ ಸನ್ಸ್ಕ್ರೀನನ್ನು ಮೂರು ಕೈಯಲ್ಲಿ ತೊಗೊಂಡ್ಬಿಟ್ಟು ಈ ಥರ ಹಚ್ಕೊಬೇಕಂತೆ. ಸೊ ಫುಲ್ ಕವರ್ ಆಗುತ್ತೆ ಅಂತ ಹೇಳಿ. ಸುಮ್ಮನೆ ಅಂತ ಇದೆಲ್ಲ ಮಾಡಬೇಡಿ. ಸೊ ಇವಾಗ
ಏನು ಬೇಗ ಆಯ್ತು.
ಇಲ್ಲಿ ನೋಡ್ಬೋದು ಗೈಸ್, ನನ್ನ ಹಸ್ಬೆಂಡ್ ಬಂದು ಸಿಕ್ಕಾಪಟ್ಟೆ ನನಗೆ ತೊಂದರೆ ಕೊಡ್ತಾ ಇದ್ದಾರೆ. ವಿಡಿಯೋಸ್ ಮಾಡೋದಕ್ಕೆ ಬರೋದಿಲ್ಲ, ಬಂದ್ಬಿಟ್ಟು ಹೀಗೆ ಹೀಗೆ ಎಲ್ಲ ಮಾಡ್ತಾ ಇದ್ದಾರೆ ಕ್ಯಾಮರಕ್ಕೆ. ಸೊ ಇವಾಗ ಚಿಕ್ಕ ಟಿಂಟನ್ನ ಹಾಕೊಂತ ಇದ್ದೀನಿ. ಏನ್ ಗೊತ್ತಾ, ಮಕ್ಳಿಗೆ ಹೇಳಿದ್ರೆ ಮಕ್ಳಾದ್ರೂ ಕೇಳ್ತಾರೆ, ಹಾಗೆ ಮಾಡಬೇಡಿ ಅಂತ. ನನ್ನ ಹಸ್ಬೆಂಡ್ ಕೇಳಲ್ಲ, ಬೇಕಂತಾನೆ ನಂಗೆ ಇರಿಟೇಟ್ ಮಾಡ್ತಾರೆ. ಅಲ್ಲಿ ನೋಡಿ, ಅಲ್ಲಿ ಹಾ ಹಾ ಅಂತ ಹೇಳ್ತಾ ಇದ್ದಾರೆ, ರಾಗ ರಾಗ ಆಗ್ತಾ ಇದೆ. ಯಾವ ಹೆಣ್ಣು? ಯಾರ ಹೆಣ್ಣ? ಯಾರಿಗೆ ಹೆಣ್ಣ? ಒಂದು ಕೇಸ್ ಆಗ್ತೆ ಕಣಿ. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಗ್ಲೋ ಗ್ಲೋ ಅನ್ಸುತ್ತೆ ಅಲ್ಲ. ಜಸ್ಟ್ ಇಲ್ಲೊಂದಿಷ್ಟು ಹಾಕೊಂತೀನಿ ಅದನ್ನೇ. ಇವಾಗ ಆಯ್ತು, ಜಸ್ಟ್ ಇಷ್ಟೇ ಮಾಡ್ಕೊಂಡಿದ್ದು. ಆ್ಯಂಡ್ ಸೊ ಐಬ್ರೋಸ್ ಒಂದು ಹಾಕೊಂತು. So as my favourite colour lipstick ಒಂದು ಹಾಕೊಂಡ್ಬಿಟ್ರೆ, ಫೇವ್ರೇಟ್ ಕಲರ್ ಇದು, ನಂಗೆ ಚೆನ್ನಾಗಿ ಅನ್ಸೋದು ಎಲ್ಲದಕ್ಕೂ ಕೂಡ. ಸೊ ಹಾಕೊಂಡು ಸೊ ಲಿಪ್ ಲೈನರ್ ಥರ ನಾನು ಇದನ್ನೇ ಯೂಸ್ ಮಾಡ್ಕೊತೀನಿ. ನೋಡ್ಬೋದು ಗೈಸ್, ಲಿಪ್ಸ್ಟಿಕ್ ಹಾಕೊಂಡ್ರೆ ಅದ್ರ ಗ್ಲೋನೇ ಚೇಂಜ್ ಆಗಿಬಿಡುತ್ತೆ ಅಲ್ವಾ? ಎಸ್, ಇವಾಗ ಒಂದು ಹೇರ್ ಸೆಟ್ ಮಾಡ್ಕೊಂಡ್ಬಿಡ್ತೀನಿ, ಅಲ್ಲಿಗಾಯ್ತು. ಹೋಯ್, ನನ್ನ ಮೇಲೆ ಸಿಟ್ಟು ಬಂತ? ನನ್ನ ಮೇಲೆ ಸಿಟ್ಟು ಬಂತ?
ಹಾ, ಅಲ್ಲಿತ್ತ ಮಗಳೇ. ಆಯ್ತಾ ರೆಡಿ? ಓಯ್, ರೆಡಿ ಆಯ್ತಾ? ಮೇಕಪ್ ಆಯ್ತಾ? ಓಯ್, ಮೇಕಪ್ ಆಯ್ತಾ? ನಂದಾಯ್ತು. ಎಸ್ ಗೈ, ಸಿಂಪಲ್ ನೋಡಿ, ಸಿಂಪಲ್ ಆಗಿ ಹೊರಟ್ಕೊಂಡಿದ್ದೀರಿ. ಓಕೆ.
ಚಲೋ ಚಲೋ ಚಲೋ.
ಸೊ ಇದು ನೋಡ್ಬೋದು, ಒಂದು ಸ್ವಲ್ಪ ಅಲೋವೆರಾ ಜೆಲ್ಲು. ನಂದು ಹೇರ್ ಲೆಂತ್ ಇದೆಯಲ್ಲ, ಸಿಕ್ಕಾಪಟ್ಟೆ ರಫ್ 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 ಅನ್ಸುತ್ತೆ. ಹಾಗಾಗಿ ಒಂದು ಸ್ವಲ್ಪ ನಾನು ಈ ಥರ ಹಾಕೊಂತೀನಿ ನೋಡಿ, ಇಲ್ಲಿ ಜಸ್ಟ್ ಈ ಥರ ಹಾಕೊಂತೀನಿ. ಒಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ, ಸ್ವಲ್ಪ ಸ್ಟ್ರೈಟ್ ಥರ ಕಾಣಿಸುತ್ತೆ ಹಾಗಾಗಿ.
ಸೊ ಎಸ್ ಗೈಸ್, ಇವಾಗ ಹೊರಟಿದೀವಿ. ಈಗ ಒಂದ್ ರೌಂಡ್ ಬೀಚ್ ಹತ್ರ ಹೋಗ್ ಬರೋಣ ಅಂತ ಹೇಳಿ ಹೊರಟಿದೀವಿ. ಸೊ ನಾನ್ ಹೇರ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೊಂಡೆ, ಅದೇನೋ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಇತ್ತು, ಹಾಗಾಗಿ. ಸೊ ಯಾ, ಅಂಡ್ ಮಕ್ಕಳು ನೋಡ್ಬೋದು. ಹಾಗೆ ಇವಳು ನೋಡ್ಬೋದು, ಇವಾಗ ಒಂದ್ ಸ್ವಲ್ಪ ಕೋಪ ಮಾಡ್ಕೊಂಡು ಜಗಳ ಮಾಡಿದಾಳೆ. ಅಂಡ್ ಹಸ್ಬೆಂಡ್ ಹಾಯ್ ಮಾಡಿ. And husband.
So ಹಾಗೇನೆ ಮಕ್ಕಳನ್ನೆಲ್ಲ ಕರ್ಕೊಂಡು ಬೀಚ್ ಹತ್ರ ಏನೋ ಹೋದ್ವಿ. ಬಟ್ ಆಮೇಲೆ ಏನಾಯಿತು ಅಂತ ಹೇಳಿ ನೋಡಿ ಆಯ್ತಾ. ನಾವಂತೂ ತುಂಬ ಖುಷಿ ಖುಷಿಯಲ್ಲಿ ಮಕ್ಕಳಿಗೆಲ್ಲ ಸ್ವಿಮ್ ಸೂಟ್ ಎಲ್ಲ ಹಾಕ್ಬಿಟ್ಟು ಕರ್ಕೊಂಡು ಹೋಗಿದ್ದು. ಇದು ಯಾವ ಪ್ಲೇಸ್ ಅಂತಂದ್ರೆ, ಇವಾಗ ಬಾಲಿಗೆ ಬಂದವರು ಕೂಡ ಇಲ್ಲಿ ವಿಸಿಟ್ ಕೊಡ್ತಾರೆ, ಟೂರಿಸ್ಟ್ ಪ್ಲೇಸ್ ಅಂತ ಹೇಳ್ತೀವಲ್ವಾ, ಹಾಗೇನೆ ಯಾವಾಗಲೂ ನಾವು ಹೋಗ್ಬೇಕಾದ್ರೆ ನೀರಿದೆ ನೋಡಿ, ಅದು ಲಾಸ್ಟ್ಗೆ ಹೋಗಿರುತ್ತೆ. ತುಂಬಾ ಸಲ ನಾನು ವ್ಲಾಗ್ ಹಾಕಿದಾಗ ನಿಮಗೆ ತೋರಿಸಿದ್ದೀನಿ ಆಲ್ರೆಡಿ. ಬಟ್ ಇವಾಗಂತೂ ನೀರ್ ಸಖತ್ತಾಗಿ ಮುಂದೆ ಬಂದಿತ್ತು, ಮಕ್ಕಳಿಗೆ ಆಟ ಆಡೋದಕ್ಕೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು. ಬಟ್ ಏನಾಯ್ತು ಅಂತಂದ್ರೆ, ಅಲ್ಲಿ ಹೋದ ತಕ್ಷಣ ಮಕ್ಕಳು ತುಂಬಾ ಜನ ಇದ್ರು ನೋಡಿ, ಮಕ್ಕಳಿರ್ಬೋದು ಎಲ್ಲ ಕೂಡ ಎಷ್ಟು ಮುಂದೆ ನೀರಲ್ಲಿ ಇದ್ರಲ್ವಾ. ನಮ್ಮನೇಲಿ ಏನಾಯ್ತು ಅಂತಂದ್ರೆ, ಜಸ್ಟ್ ಹೋಗ್ಬೇಕಾದ್ರೆ ತುಂಬಾ ಉಮೇದಲ್ಲಿ ಹೋಗಿದ್ರು ಮಕ್ಕಳು. ನೀರು ಕಂಡ ತಕ್ಷಣ ತಾನೇ ಏನ್ ಮಾಡಿದ್ಲು ಅಂತಂದ್ರೆ ಹೆದರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲಲ್ವಾ. ತಕ್ಷಣ ಕೂಡ ಅಲ್ಲಿಗೆನೆ ಅವಳ ಅಕ್ಕ ಏನ್ ಮಾಡಿದ್ರು ಕೂಡ ಹೆದರು ಬಿಡ್ತಾಳೆ. ಸೊ ಹಾಗೆ ಆಯ್ತು ಗೈಸ್, ಅಷ್ಟು ಆಸೆಯಲ್ಲಿ ಹೋಗಿದ್ದು ಮಗು ಮಾತ್ರ ರಿಟರ್ನ್ ತಿರುಗಿ ವಾಪಸ್ ಬಂದ್ಬಿಡ್ತು. ಏನು ಮಾಡಿದ್ರು ಕೂಡ ನೀರಿಗೆ ಹೋಗೋದಕ್ಕೆ ಕೇಳಲಿಲ್ಲ. ಮತ್ತೆ ನಾವು ಫೋರ್ಸ್ ಮಾಡೋದಕ್ಕೆ ಹೋಗ್ಲಿಲ್ಲ. ನೋಡ್ಬೋದು ಹೋಗ್ತಾ ಇದ್ದಾಳೆ ವಾಪಸ್ಸು ವಾಪಸ್ಸು ವಾಪಸ್ಸು. ಅಲ್ಲಿ ಹೊಯ್ಗೆ ಎಲ್ಲ ಇತ್ತಲ್ವಾ, ಅದ್ರಲ್ಲಿ ಆಟ ಆಡ್ಕೊಳ್ಳಿ ಅಂತ ಹೇಳಿ ನಾನು ಕೂಡ ಸುಮ್ಮನೆ ಆದೆ. ಅಂತಂದ್ರೆ ಮೇಯ್ನ್ ಏನಂತಂದ್ರೆ, ಅಕ್ಕ ಏನಾದ್ರೂ ಸ್ವಲ್ಪ ಭಯ ಭಯ ಅಂತ ಹೇಳಿದ ತಕ್ಷಣ ತಂಗಿಗೆ ಹೋ ಇದೇನೋ ಇದೆ ಅಂತ ಹೇಳಿ ಭಯ ಆಗ್ಬಿಡುತ್ತೆ. ಬಟ್ ಅವಳಿಗೆ ಅರ್ಥ ಆಗುತ್ತೆ, ಇವಳಿಗೆ ಅರ್ಥ ಆಗಲ್ಲ. ಮೇಯ್ನ್ ಆಗಿ ಅದೇ ಆಗೋದು. ನನಗೆ ಏನಾಗುತ್ತೆ ಅಂತ ಹೇಳಿದ್ರೆ, ರೆಕಾರ್ಡ್ ಮಾಡಬೇಕಾದ್ರೆ ನಾನು ಕುಂದಾಪುರ ಕನ್ನಡ ಜಾಸ್ತಿ ಮಾತಾಡ್ತೀನಲ್ವಾ, ಮಿಡ್ಲು ಮಿಡ್ಲಲ್ಲಿ ಹೆಚ್ಚಾಗಿ ನನಗೆ ಕುಂದಾಪುರ ಕನ್ನಡನೇ ಬರುತ್ತೆ ರೆಕಾರ್ಡ್ ಮಾಡಬೇಕಾದ್ರೆ. ಎಷ್ಟೇ ಆದ್ರೂ ನಮ್ದು ತಾಯಿ ಭಾಷೆ ಅಲ್ವಾ, ಅದು ಮೇಯ್ನ್ ಆಗಿ ಬರುತ್ತೆ. ನಾನು ಪ್ಲಾನ್ ಮಾಡ್ತಿದ್ದೀನಿ ಕುಂದಾಪುರ ಕನ್ನಡದಲ್ಲಿ ವ್ಲಾಗ್ ಮಾಡಿಬಿಡೋಣ, ಎಷ್ಟಾದ್ರೂ ನಮ್ಮ ಭಾಷೆ ಅಂತ ಹೇಳ್ಬಿಟ್ಟು. ಇಲ್ಲಂತೂ ತಾನ್ಯ ನೋಡಿ ಅಲ್ಟಿಮೇಟ್ ಎಂಜಾಯ್ ಮಾಡಿದ್ಲು. ಬಟ್ ಆದ್ರೂ ಕೂಡ ನೀರಂತಂದ್ರೆ ಸ್ವಲ್ಪ ಮುಂದೋಗ್ಲಿಕ್ಕೆ ಭಯ ಅವಳಿಗೆ, ಹೆದರಿಕೆ ಪುಕ್ಲಿ ನನ್ನ ಮಗಳು ಅಂತಾನೆ ಹೇಳ್ಬೋದು.
ಪಾಪಾ.
ತಚ್ಚು Lakshmi cutie cute, hi cute. ಹಾಗೇನೆ ಒಂದ್ ಸ್ವಲ್ಪ ಮಕ್ಕಳಿಗೆ ಬುಕ್ಸು, ಹಾಗೇನೆ ಒಂದ್ ಸ್ವಲ್ಪ ರಬ್ಬರ್ ಅದಿದೆಲ್ಲ ತರೋದಿತ್ತು. ಎಷ್ಟೇ ತಗೊಂಡ್ರು ಕೂಡ ಅದು ಎಲ್ಲಿ ಹಾಕ್ತಾರೆ ಅಂತ ಗೊತ್ತಾಗಲ್ಲ ಗೈಸ್. ಈ ಆಟದೊಳಗೆ ಅದನ್ನೇ ಮೇಯ್ನ್ ಆಗಿ ಇಟ್ಕೊಂಡು ಆಟ ಆಡ್ತಾರೆ. ನಾವೇನೋ ಅವರಿಗೆ ಆಟ ಆಡ್ಲಿಕ್ಕೆ ತಂದು ಕೊಟ್ಟರು ಕೂಡ ಅವರಿಗೆ ಅಡುಗೆ ಮನೇಲಿರುವಂಥ ವಸ್ತುಗಳು, ನಮ್ದು ಸೌಂಟ್ ಇರ್ಬೋದು ಅಥವಾ ಏನ್ ನಾವು ಅಡುಗೆ ಮನೇಲಿ ಯೂಸ್ ಮಾಡ್ತೀನಿ ಅದು, ಹಾಗೇನೆ ಬಿಟ್ರೆ ಇಲ್ಲೆಲ್ಲ ನಂದು ಹೇರ್ ಬ್ಯಾಂಡ್ಸು ಇದನ್ನೇ ಎಲ್ಲ ಯೂಸ್ ಮಾಡೋದು. ಸೊ ಎಷ್ಟು ತಗೊಂಡ್ರು ಸಾಕಾಗೋದಿಲ್ಲ. ಹಾಗೇನೆ ಮನೆಗೂ ಕೂಡ ಕೆಲವೊಂದೆಲ್ಲ ಐಟಮ್ ಬೇಕಾಗಿತ್ತು. ಸೊ ಅದನ್ನೆಲ್ಲ ತಗೊಂಡ್ಬಂದ್ವಿ. ಹಾಗೇನೆ ನಮ್ದು ಮಾಮೂಲಿ NWಗೆ ಮಕ್ಕಳು ಹೋಗ್ಬೇಕು ಅಂತ ಹಠ ಮಾಡಿದ್ರು. ಸೊ ಹಾಗಾಗಿ ಕರ್ಕೊಂಡು ಹೋದ್ವಿ. ಹೆಚ್ಚೇನು ಆರ್ಡರ್ ಮಾಡಿರ್ಲಿಲ್ಲ, ಜಸ್ಟ್ ಸೂಪು ಅದಿದೆಲ್ಲ ಆರ್ಡರ್ ಮಾಡಿದ್ದು. ಸೊ ನಾನು ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ಶ್ರೀಧರ್ ಮಕ್ಳು ಕೇಳ್ತಾರೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸೊ ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬಾನೇ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಮೇಯ್ನ್ ಆಗಿ ನಾವು ಈ ಪ್ಲೇಸ್ ಹೋಗೋದಕ್ಕೆ ಕಾರಣ ಅಂತಂದ್ರೆ ಇಲ್ಲಿ ಆಟ ಆಡೋದಕ್ಕಿರುತ್ತೆ. ಸೊ ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫ್ರೀಯಾಗಿ ಆಟ ಆಡ್ಕೊಂಡು ಬರ್ಬೋದು. ಅಂದ್ರೆ ಏನಾದರೂ ಆರ್ಡರ್ ಮಾಡ್ರಿ, ನಾವು ಅದು ಬರೋದಕ್ಕೆ ಸ್ವಲ್ಪ ಟೈಮ್ ಇರುತ್ತೆ ಅಲ್ವಾ, ಇಲ್ಲಿ ಆಟ ಆಡ್ಬೋದು. ಹಾಗೇನೆ ಇಲ್ಲಿದೆ ಒಂದು ಇಂಡೋನೇಷ್ಯಾದ ಅದು ಗರ್ಲ್ ಬಂದ್ಬಿಟ್ಟು ಒಂದು ಫ್ರೆಂಡ್ ಆದ್ಲು. ಅವ್ರ ಪಪ್ಪ ಅಮ್ಮ ಎಲ್ಲ ಸಖತ್ತಾಗಿ ಮಾತಾಡ್ತಾರೆ, ಒಂಥರ ಖುಷಿ ಆಗುತ್ತೆ. ಈ ಮಗು ಮಾತ್ರ ಸ್ವಲ್ಪ ನನ್ನ ಮಕ್ಕಳಿಗೆ ಅಡ್ಡ ಹಾಕೊಂಡು ನಿಂತ್ಕೊಂಡಿದೆ ಅಂತಂದ್ರೆ ಹೀಗೆ ಮಾಡಿ ರೇಗಿಸ್ತಾ ಇತ್ತು. ನನ್ನ ತಾನೇ ಹಾಗೆಲ್ಲ ಇದ್ರೆ ಹೋಗೋದೇ ಇಲ್ಲ ಆ ಸೈಡು. ಅವಳು ಆ ಥರದಳೆ, ಅವಳು ಸ್ವಲ್ಪ ಹಾಗೆಲ್ಲ ಜಗಳ ಅದಕ್ಕೆಲ್ಲ ಹೋಗಲ್ಲ ಅವಳು. ಚಿಕ್ಕ ಸ್ವಲ್ಪ ಚಾಲು ಇದ್ದಾಳೆ. ಹಾಗೇನೆ ಮಕ್ಕಳಿಗೆ ಸೂಪ್ ಆರ್ಡರ್ ಮಾಡಿದ್ದು, ಇದರಲ್ಲಿ ಸ್ವಲ್ಪ ಚಿಕನ್ ಇರ್ಬೋದು, ಹಾಗೇನೆ ಕ್ಯಾರೆಟ್ ಅದಿದೆಲ್ಲ ಇರುತ್ತಲ್ವ, ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ನಾನು ಕೂಡ ಈ ತರ ಒಂದು ಸ್ಯಾಂಡ್ವಿಚ್ ಅಲ್ಲಿ ಆರ್ಡರ್ ಮಾಡ್ಕೊಂಡೆ. ಇದಂತೂ ಸಖತ್ತಾಗಿತ್ತು. ಸೊ ಈ ತರ ಎಲ್ಲ ಹೋದಾಗ ನಾನು ಸ್ವಲ್ಪ ಬೇರೆ ಬೇರೆ ರೀತಿ ಟೇಸ್ಟ್ ಮಾಡೋದಕ್ಕೆ ನೋಡ್ತೀನಿ, ಹೇಗಿರುತ್ತೆ ಹೇಗೆ ಅಂತ ಹೇಳ್ಬಿಟ್ಟು. ಹೆಚ್ಚಾಗಿ ಮೇಯ್ನ್ ಏನು ಮಾಡೋದಕ್ಕಾಗಲ್ಲ, ಸಾಸು ಅದು ಇದು ಎಲ್ಲ ಹಾಕಿರ್ತಾರೆ, ಆದ್ರೆ ಏನ್ ಮಾಡೋದು, ಕೇಳ್ಬೇಕಲ್ವಾ ಮನ್ಸು.
ಎಸ್ ಗೈಸ್, ಇವಾಗ ಮನೆಗೆ ಬಂದ್ವಿ. ಏನಪ್ಪಾ ಅಂತಂದ್ರೆ ಏನು ಕೂಡ ಪ್ರಿಪೇರ್ ಮಾಡಿಲ್ಲ ನಾನು ಮನೆಗೆ ಅಂತಂದ್ರೆ ಜಸ್ಟ್ ಮಕ್ಕಳಿಗೋಸ್ಕರ ಅನ್ನ ಇಟ್ಟಿದ್ದೆಲ್ಲ, ಹಾಗಾಗಿ. ಸೊ ಶ್ರೀಧರ್ ಹಾಗೇನೆ ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡಿದ್ರು. ಸೊ ಇವಾಗ ಬಂದಿದೆ, ಅವರಲ್ಲಿ ಡೆಲಿವರಿಗೆ ಬಂದಿದ್ದಾರೆ, ಅದೆಲ್ಲ ಪೇ ಮಾಡಿಬಿಟ್ಟು ತಗೊಬಂದಾರೆ. ಏನೆಲ್ಲ ಆರ್ಡರ್ ಮಾಡಿದ್ದಾರೆ, ನಾನು ಸ್ವಲ್ಪ ಲೈಟಾಗೇನೆ ಆರ್ಡರ್ ಮಾಡಿ ಅಂತ ಹೇಳಿದೆ, ತುಂಬ ಜಾಸ್ತಿ ಎಲ್ಲ ಬೇಡ ಅಂತ ಹೇಳಿ. ಆಲ್ರೆಡಿ ಬೇರೆ ಹೊರಗಡೆ ಹೋಗಿ ಅದು ತಿನ್ಕೊ ಬಂತಲ್ವಾ, ಇವಾಗ ನನಗಂತೂ ಹೊಟ್ಟೆ ತುಂಬಾನೇ ಇದೆ, ಮತ್ತೆ ತಂದು ವೇಸ್ಟ್ ಮಾಡೋದು ಬೇಡ. ಇಲ್ಲಿ ಪ್ರತಿಯೊಂದು ಫುಡ್ಗೂ ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ ಇರುತ್ತೆ, ಹಾಗಾಗಿ. ಸೊ ಏನೆಲ್ಲ ತಂದ್ರು ಅಂತ ಹೇಳಿ ಗೊತ್ತಿಲ್ಲ. ಮೋಸ್ಟ್ಲಿ ಮಟನ್ ಬಿರಿಯಾನಿ ಮತ್ತೆ ಏನೋ ಜ್ಯೂಸು ಅದಿದೆಲ್ಲ ಆರ್ಡರ್ ಮಾಡ್ತೀನಿ, ಫಿಶ್ ಫ್ರೈ ಅಂತೆಲ್ಲ ಹೇಳ್ತಾ ಇದ್ದೆ.
ಇದು ತವಾ ಫಿಶ್ ರವಾ ಫ್ರೈ, ಹಾಗೇನೆ ಒಂದು ನಿಮಿಷ, ಹಾಗೇನೆ ಜ್ಯೂಸ್ ಏನೋ ಆರ್ಡರ್ ಮಾಡಿದ್ದಾರೆ, ಸಖತ್ತಾಗಿದೆ ಮಾತ್ರ. ಅಡ್ಡಿನ ಹೇಳಿ ಮಗಳೇ. ಹಾಗೇನೆ ಮಟನ್ ಬಿರಿಯಾನಿ, ಅದ್ರ ಜೊತೆಗೆ ಈ ಥರ ಕಾಂಬೋದಲ್ಲಿ ಕೊಡ್ತಾರೆ, ಉಪ್ಪಿನಕಾಯಿ ಇದೆಲ್ಲ. ಆ್ಯಂಡ್ this is ಪುದೀನ ಚಟ್ನಿ ಮೇ ಬಿ ಇರ್ಬೋದು.
ಸೊ ಬಂತು ಈಗ ಮಕ್ಕಳದೆಲ್ಲ ಸ್ನಾನ ಅಂತೂ ಮಾಡಿಸ್ಕೊಟ್ಟಿದ್ದಾರೆ ಶ್ರೀಧರ್. ಸೊ ನನಗೆ ಸ್ವಲ್ಪ ಆರಾಮು. ಅವ್ರಿಗೆ ರಜೆ ಇತ್ತಂದ್ರೆ ನಂಗೆ ತುಂಬ ಖುಷಿ ಆಗೋದು ಯಾಕೆ ಗೊತ್ತಾ, ಇದಕ್ಕೇನೆ. ಮಕ್ಕಳದ್ದು ಸ್ವಲ್ಪ ಅವರು ನನಗೆ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಡೈಲಿ ನಾನೇ ಅಲ್ವಾ ಅವರಿಗೆ ಸ್ನಾನ ಮಾಡಿಸೋದು, ಒಂದಿನ ಅವ್ರು ಮಾಡಿಸ್ಬಿಡ್ಲಿ ಅಂತ ಹೇಳಿ ಬಿಟ್ಕೊಡ್ತೀನಿ, ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆ ಇವಾಗ ಮಾಡಬೇಕು, ಊಟ ಎಲ್ಲ ಮಾಡಬೇಕು. ಮಕ್ಕಳಿಗೆ ಆ್ಯಕ್ಚುಲಿ ಹೋಟೆಲ್ ಫುಡ್ಡು ಅಂತಂದರೆ ಒಂದ್ಸಲ ಒಂದ್ಸಲ ಕೊಡಲೇಬೇಕಾಗತ್ತೆ, ಏನೂ ಮಾಡೋದಕ್ಕಲ್ಲ. ಅಪರೂಪಕ್ಕೆ ಹೊರಗಡೆ ಹೋದಾಗ ಖಂಡಿತವಾಗ್ಲೂ ಕೊಡ್ತೀನಿ, ಇಲ್ಲ ಅಂತಲ್ಲ, ಅಂದರೆ ಲಿಮಿಟಲ್ಲಿ ಕೊಡ್ತೀನಿ ಅಷ್ಟೇ ನಾನು. ಇವಾಗ ಮನೆಯಲ್ಲಿ ಅವರಿಗೆ ಹಾಲನ್ನ ಎಲ್ಲ ಮಾಡಿಬಿಟ್ಟು ಕೊಡ್ತೀನಿ. ಮೊಟ್ಟೆ ಒಂದು ಬೇಯಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾ ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೊಂದು ಮಿನಿ ಚಿಕ್ಕ ವ್ಲಾಗ್ ಅಂತಾನೆ ಅನ್ಕೊಳ್ಳೋಣ. ಜಸ್ಟ್ ಹೊರಗಡೆ ಹೋಗಿದ್ದು ಅದು ಇದು ಎಲ್ಲ ನಾನು ತೋರಿಸಿದ್ದು, ಮತ್ತೇನೋ ಇರಲೆಲ್ಲ ಇತ್ತು. ಸೊ ನಮ್ಮ ಒಂದು ದಿನ ಅಂತ ಹೇಳಿ ಒಂದು ಹಾಫ್ ಡೇ, ಒಂದು 2-3 ಗಂಟೆ ಅಂತ ಅನ್ಕೊಳ್ಳೋಣ, ಆಯ್ತಾ? ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.